ಎಲ್ಲ ಇದ್ರಲ್ಲೂ ನೀವು ಅಪ್ಪು ಫೋಟೋ ಹಾಕ್ಬೇಕು ಹಾಕ್ಬೇಕು ಅನ್ನೋದು ಮ್ಯಾಂಡೇಟ್ರಿ ಮಾಡಬೇಡಿ.
ಹಾಂ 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 ಮನ್ಸಲ್ಲಿ
It's not that. ಹಂಗಿದ್ಮೇಲೆ ಎಲ್ಲ ಪಿಕ್ಚರ್ ಚೆನ್ನಾಗಿ ಹೋಗ್ಬೇಕಲ್ವಾ?
ಹೌದು,
ಯಾಕೆ ಅವರು ಅಪ್ಪುನ ಪ್ರೀತಿಯಿಂದ ಹಾಕ್ತಾರಲ್ವಾ? ನೋಡಿ ಆ ಸಿನಿಮಾ ನೋಡಿ ಗೆಲ್ಸಿ ನೋಡೋಣ.
ಅದೇನೆ,
ಎಲ್ರಪ್ಪ ಹೋಗಿದ್ರಿ, ಗೆಲ್ಸಿ.
ಹೌದು.
ನಮಸ್ಕಾರ ವೀಕ್ಷಕರಿಗೆ. ನಮ್ಮ ಡಾಕ್ಟರ್ shivrajkumar ಅವರು, ಕರುನಾಡ ಚಕ್ರವರ್ತಿ shivrajkumar ಅವರು ಜಿ ನ್ಯೂಸ್ ಎಂಟರ್ಟೈನ್ಮೆಂಟ್ ಅಂದ್ರೆ karataka damanaka ಒಂದು ಇಂಟರ್ವ್ಯೂ ಅಲ್ಲಿ puneethrajkumar ಅವರ ಬಗ್ಗೆ ಕೆಲವು ಮಾತುಗಳನ್ನ ಆಡ್ತಾರೆ. ಮಾತಾಡ್ತಾ ಮಾತಾಡ್ತಾ ನಿಮ್ಮ ಅಭಿಮಾನಿಗಳು puneethrajkumar ಅವರ ಫೋಟೋ ಹಾಕ್ಲೇಬೇಕು ಅಂತ ಹೇಳ್ತೀರಾ. ಸರಿ, ಹಾಕಿದ ಮೇಲೆ ಆ ಚಿತ್ರಗಳನ್ನು ನೋಡಲ್ಲ, ಹಾಕಿದ ಮೇಲೆ ಆ ಚಿತ್ರ ಗೆಲ್ಲಿಸ್ಬೇಕಲ್ವಾ ಅಂತ ಹೇಳ್ತಾರೆ. ಸರಿ, ಇಷ್ಟನ್ನೇ ಕಟ್ ಮಾಡಿಬಿಟ್ಟು ಕೆಲವಷ್ಟು ಪೇಜ್ಗಳು, ಕೆಲವಷ್ಟು ಹೀರೋಗಳ ಅಭಿಮಾನಿಗಳು ಇಷ್ಟನ್ನೇ ಪೇಜ್ ಹಾಕಬೇಕು, ಅದಕ್ಕೆ ಒಂದಿಷ್ಟು ಟೈಟಲ್ಗಳು ಕೊಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾರೆ. ಇದನ್ನ ನೋಡಿದಂಥ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು shivrajkumar ಅವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡ್ತಾರೆ. ಇದು ಎಷ್ಟು ಸರಿ ಅಲ್ರಿ? shivrajkumar ಅವರು ಅವರ ರಕ್ತವನ್ನು ಹಂಚ್ಕೊಂಡು ಹುಟ್ಟಿದವರು. shivrajkumar ಅವರಿಗೆ puneethrajkumar ತಮ್ಮ ರೀ, ಪವರ್ ಸ್ಟಾರ್ puneethrajkumar ಅವ್ರ ತಮ್ಮ. ನಾವು ಅವರನ್ನ ಹೀರೋ ಆಗಿ ಪ್ರೀತಿಸ್ಬೋದು ಅಥವಾ ಅವರ ಸಾಮಾಜಿಕ ಕಾರ್ಯದಿಂದ ಪ್ರೀತಿಸ್ಬೋದು. ಆದ್ರೆ ಒಡ ಹುಟ್ಟಿದವರು shivrajkumar ಅವರಿಗೆ puneethrajkumar ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಅವಶ್ಯಕತೆ ಏನಿದೆ? ಇವತ್ತವರೆಗೂ puneethrajkumar ಅವರು ಬದುಕಿರೋ ತನಕ ಯಾವತ್ತು shivanna ನ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ, shivanna puneethrajkumar ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ. ಇಷ್ಟೇ ಕಾರಣ. ನೀವೇನ್ ಹೇಳ್ತೀರಾ? ಅಭಿಮಾನಿಗಳು, ಕೆಲವು ಅಭಿಮಾನಿಗಳು ನಾವು puneethrajkumar ಫೋಟೋಗಳನ್ನ ಪ್ರತಿಯೊಂದು ಮೂವಿಯಲ್ಲಿ ಹಾಕ್ಲೇಬೇಕು ಅಂತ ಹೇಳ್ತೀರಾ, ಕರೆಕ್ಟಾ? ಸೊ ಇದು ಹಾಕಿದ ಮೇಲೆ ಅಂತ ಹಾಕಿರೋ ಎಷ್ಟು ಪಿಕ್ಚರ್ಗಳನ್ನು ನೋಡಿದಿರಾ? ಹೋಗ್ಲಿ, ಎಷ್ಟು ಪಿಕ್ಚರ್ಗಳನ್ನ ಥಿಯೇಟರ್ ಹೋಗಿ ಹಿಟ್ ಮಾಡಿದೀರಾ? ಇದು ಯಾಕೆ ಈ ವಿಷಯ ಬರುತ್ತೆ ಅಂದ್ರೆ, shivrajkumar ಅವರ karataka damanaka ಜೊತೆಗೆ ರಂಗನಾಯಕ, ಜಗ್ಗೇಶ್ ಅವರ ಗುರುಪ್ರಸಾದ್ ನಿರ್ದೇಶನದ ರಂಗನಾಯಕರ ಕೂಡ ರಿಲೀಸ್ ಆಗುತ್ತೆ. ಅಲ್ಲಿ ಕೂಡ puneethrajkumar ಅವರ ಫೋಟೋನ ಅವರು ಹಾಕಿಲ್ಲ. ಇದಕ್ಕೋಸ್ಕರ ಇಲ್ಲ ಕೆಲವು ಅಭಿಮಾನಿಗಳು ಮೆಸೇಜ್ಗಳನ್ನ ಹಾಕ್ತಾರೆ, ಕಮೆಂಟ್ಗಳನ್ನು ಮಾಡ್ತಾರೆ, ನೀವು puneethrajkumar ಫೋಟೋ ಹಾಕಿಲ್ಲ, puneethrajkumar ಫೋಟೋ ಹಾಕಿಲ್ಲ ಅಂತೇಳಿ. ಇಲ್ಲಿ puneethrajkumar ಫೋಟೋ ಹಾಕಿಲ್ಲ ಅಂದ ತಕ್ಷಣ puneethrajkumar ಅವರನ್ನ ಅಥವಾ ರಾಜವಂಶದವರನ್ನ ಕಂಡ ತಕ್ಷಣ ಅಥವಾ shivrajkumar ಅವರನ್ನ ಕಂಡ ತಕ್ಷಣ ಆಗದೆ ಇರೋ ಕೆಲವರು ಕಮೆಂಟ್ ಹಾಕಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡಕ್ ಶುರು ಮಾಡ್ತಾರೆ. ಇದು ಶಿವಣ್ಣನವರ ಕೋಪಕ್ಕೆ ಕಾರಣ ಆಗುತ್ತೆ. ಏನಂದ್ರೆ ನೋಡಿ, we miss you ಅಂತ ಹಾಕ್ತಾರೆ, we love you puneethrajkumar ಅಂತ ಹಾಕ್ತಾರೆ, ಎಲ್ಲರೂ ಪ್ರತಿಯೊಬ್ಬರು ಗೌರವ ಕೊಡ್ತಾ ಇದ್ದಾರೆ. ಸರಿ, ಶಿವಣ್ಣಗೆ ಅದ್ರ ಬಗ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. shivanna ಖುದ್ದಾಗಿ ಹೇಳ್ತಾರೆ, ನನಗೆ ನನ್ನ ತಮ್ಮನ ಬಗ್ಗೆ, ಅವ್ರ ತಮ್ಮನ ಬಗ್ಗೆ ಪ್ರೀತಿ ಮಾಡೋದ್ರಿಂದ ಅವ್ರಿಗೇನ್ರಿ ತೊಂದ್ರೆ? ಹೋಗ್ಲಿ, ಅವ್ರು ಕಾಂಪಿಟೇಷನ್ ಕೊಡೋದಕ್ಕೆ ಇಲ್ಲಿದಾರ? ಶಿವಣ್ಣಗೆ ಅದೆಲ್ಲ ಪ್ರಾಬ್ಲಮ್ ಇರೋದು. ಶಿವಣ್ಣಗೆ ಪ್ರಾಬ್ಲಮ್ ಇರೋದು ನೀವೆಲ್ಲದಕ್ಕೂ ಮ್ಯಾಂಡೇಟ್ರಿ ಮಾಡಕ್ ಹೋಗ್ತೀರಾ, ಹಾಕ್ಲೇಬೇಕು ಹಾಕ್ಲೇಬೇಕು. ಸರಿ, ಹಾಕ್ದವ್ರ ಸಿನಿಮಾ ಎಷ್ಟು ಗೆಲ್ಸಿದ್ದೀರಾ? ಶಿವಣ್ಣಗೆ ಅದು ಬೇಜಾರಿರೋದು. ಸರಿ, puneethrajkumar ಅವರ ಫೋಟೋ ಹಾಕ್ತಾರೆ, puneethrajkumar ಅವ್ರನ್ನ ಹಾಡಲ್ ಕಮೆಂಟ ಹೇಳ್ತಾರೆ. ಹಾಗಂತ ನೀವು ಯಾವ ಥರ ಥಿಯೇಟರ್ ಹೋಗಿ ನೋಡಿದ್ದೀರಾ? ಇವತ್ತು ಇಷ್ಟೆಲ್ಲ ಕಮೆಂಟ್ ಮಾಡ್ತಿರಲ್ಲ ಶಿವಣ್ಣನ ಬಗ್ಗೆ ಕೆಟ್ಟ ಕೆಟ್ಟದಾಗಿ, ಎಷ್ಟು ಜನ ಹೋಗಿ puneethrajkumar ಫೋಟೋ ಹಾಕಿದ ತಕ್ಷಣ ನೀವು ಹೋಗಿ ಚಿತ್ರ ನೋಡಿದ್ದೀರಾ ಹೇಳಿ?
ಇದು ಕಣ್ರಿ ಬೇಜಾರಾಗಿರೋದು. ಸುಮ್ಮನೆ ಹೋಗ್ಬಿಟ್ಟು puneethrajkumar ಫೋಟೋ ಹಾಕಿ ಪುನೀತ್ shivanna ಅದನ್ನು ಖುದ್ದಾಗಿ ಹೇಳ್ತಾರೆ. ಸರಿ, ಡಾಕ್ಟರ್ ರಾಜ್ಕುಮಾರ್ ಅವರಿದ್ದಾರೆ, ಡಾಕ್ಟರ್ ಅಂಬರೀಶ್ ಅವರಿದ್ದಾರೆ, ವಿಷ್ಣುವರ್ಧನ್ ಅವರಿದ್ದಾರೆ, ಶಂಕರ್ನಾಗ್ ಅವರಿದ್ದಾರೆ, ಇವ್ರ ಚಿತ್ರಗಳನ್ನೆಲ್ಲಾದ್ರೂ ಫೋಟೋಗಳನ್ನ ಹಾಕ್ತಾ ಇದ್ದೀರಾ? ಇಲ್ಲ ತಾನೆ. ಅವರೆಲ್ಲ ನಮ್ಮ ನೆನಪಲ್ಲಿ ಇದಾರೆ ತಾನೆ. ಇಷ್ಟು ವರ್ಷ ಅವ್ರ ನೆನಪಿಗೆ ಇಲ್ಲ ಅಂದ್ರೂ ಇವತ್ತು ಅವ್ರನ್ನ ಪ್ರೀತಿ ಮಾಡ್ತಾ ಇರ್ತಾನೆ. ದಯವಿಟ್ಟು puneethrajkumar ಅವರ ಬಗ್ಗೆ ಪ್ರೀತಿ ಇದ್ರೆ ಅದನ್ನ ಮನ್ಸಲ್ಲಿ ಇಟ್ಕೊಳ್ಳಿ, ನೀವು ಅದನ್ನ ಮನ್ಸಲ್ಲಿ ತೋರಿಸಿ, ಅದನ್ನು ಹೋಗ್ಬಿಟ್ಟು ಹಾಕ್ಲೇಬೇಕು ಅಂತ ಒತ್ತಾಯ ಮಾಡಬೇಡಿ. ಒಂದು ವೇಳೆ ಮಾಡಿದ್ರೆ ಆ ಚಿತ್ರನ ಹೋಗಿ ಗೆಲ್ಸಿ. ಯಾಕಂದ್ರೆ ನೀವು ಇಷ್ಟಪಟ್ಟು ಹಾಕ್ಸಿದಾರೆ ತಾನೆ, ಅವ್ರ ಪ್ರೀತಿ ವಿಶ್ವಾಸಕ್ಕೆ ಹಾಕಿದಾರೆ ತಾನೆ ನಿಮಗೋಸ್ಕರ. ಆ ಚಿತ್ರ ನೋಡಿ ಗೆಲ್ಸಿ. ಇದು ಕಣ್ರಿ shivannaನ ಬೇಜಾರು. ಸುಮ್ಮನೆ ನೀವು ಹಾಕಿ ಹಾಕಿ ಅಂತೀರಾ, ಸರಿ ಹಾಕಿದ್ಮೇಲೆ ನೋಡಲ್ಲ. ಆ ಚಿತ್ರ ಓಡಿಲ್ಲ ಅಂದ್ರೆ puneethrajkumar ಬಗ್ಗೆ ಎಷ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ, ಕಮೆಂಟ್ ಮಾಡ್ತಾರೆ ಗೊತ್ತಾ? ಒಬ್ಬ ಅಣ್ಣನಾಗಿ ಇವೆಲ್ಲ ನೋಡಕ್ ಸಾಧ್ಯ ಇದೆಯಾ? ಯಾವ ಥರ ನೀವು ಅರ್ಥ ಮಾಡ್ಕೊಂಡಿದ್ದೀರಾ? ದಯವಿಟ್ಟು ನೋಡ್ರಿ, ನಾನು puneethrajkumar ಅಭಿಮಾನಿ ಕಣ್ರಿ, ನಾನು puneethrajkumar ಅಭಿಮಾನಿ. ದಯವಿಟ್ಟು ಫೋಟೋ ಹಾಕ್ಬೇಕಾ? ಹಾಕೋಣ. ಅವ್ರು ರೀ ನಮ್ಮ ಮನೇಲಿ ಫೋಟೋ ಇಟ್ಕೊಳೋಣ ರೀ, ನಾವು ಪ್ರೀತಿ ಮಾಡೋಣ puneethrajkumar ಅವ್ರಿಗೆ, ಟ್ಯಾಟ್ ಹಾಕ್ಸ್ಕೊಳೋಣ, we love you puneethrajkumar ರೀ, ನಮ್ಮ ಮನ್ಸಲ್ಲಿ ಇರೋಣ ಪುನೀತ್ ರಾಜ್ಕುಮಾರ್. ಯಾಕೆ ನಾವು ಬೇರೆಯವ್ರಿಗೆ ಯಾಕೆ ಬಲವಂತ ಮಾಡ್ಬೇಕು? ಸರಿ, ನಿಮ್ಮ ಬಲವಂತಕ್ಕೋಸ್ಕರ ಹಾಕಿದ್ರು ಫೋಟೋ, ತಿಟ್ರೆ ಹೋಗಿ ನೋಡಿದ್ವಿ ನಾವು ಯಾವತ್ತಾರು. ಹಾಗಾಗಿ ದಯವಿಟ್ಟು ಯಾರಿಗೂ ಫೋರ್ಸ್ ಮಾಡಕ್ ಹೋಗ್ಬೇಡಿ. ಅವ್ರಿಗೆ ಇಷ್ಟ ಆದ್ರೆ ಹಾಕ್ತಾರೆ, ಇಲ್ದ್ರೆ ಇಲ್ಲ. ಇದನ್ನೇ shivanna ಹೇಳಿರೋದು ಅಷ್ಟೇ. ಬಿಟ್ರೆ ಪೂರ್ತಿ ಇಂಟರ್ವ್ಯೂ ನೋಡ್ಬೇಕು ಅಂದ್ರೆ ಆ ಇಂಟರ್ವ್ಯೂ ನೋಡಿ ಆಮೇಲೆ shivannaಗೆ ಬೈರಿ ಅಂತ ನೀವು, ಆಮೇಲೆ ಏನಾದ್ರೂ ಬೈರಿ shivannaಗೆ. ಸುಮ್ಮನೆ ಅರ್ಧಂಬರ್ಧ ಕ್ಲಿಪ್ ನೋಡ್ಬಿಟ್ಟು shivannaಗೆ ಬಾಯಿ ಬಂದಂಗೆ ಬೈಯೋದು, ನೀವ್ ಯಾಕೆ ಬದುಕಿದ್ದೀರಾ ಅನ್ನೋದು ರೀ ಚೆನ್ನಾಗಿರಲ್ಲ ರೀ. ಅವ್ರಿಗೆ ಒಡ ಹೊಡೆದು ಒಂದು ತಮ್ಮ ಕಣ್ರಿ, ಅವರು ರಕ್ತ ಹಂಚ್ಕೊಂಡವರು, ನಮಗಿಂತ ಹೆಚ್ಚು ಪ್ರೀತಿ ನೋವು ಅವರಿಗಿದೆ. ದಯವಿಟ್ಟು ಅಭಿಮಾನಿಗಳಿಗೆ ಇನ್ನು ಹೇಳೋದು, ಏನೇ ಒಂದು ಕಮೆಂಟ್ ಮಾಡ್ಬೇಕು ದಯವಿಟ್ಟು ಪೂರ್ತಿ ತಿಳ್ಕೊಂಡು ಮಾಡಿ, ಅರ್ಧಂಬರ್ಧಕ್ಕೆಲ್ಲ ಮಾಡಕ್ಕೆ ಹೋಗ್ಬೇಡಿ. We love you shivanna, we miss you puneethrajkumar. ನಾ ಯಾವತ್ತೂ ಕೆಟ್ಟ ಕೆಟ್ಟು ಸಂಭಾಷಣೆ ಮಾಡೋಕ್ಕಿಂತ ಹೆಚ್ಚಾಗಿ ಒಂದು ನೋಡಿ ತಂದಿಟ್ಟು ತಮಾಷೆ ನೋಡೋಕ್ಕೆ ಅವ್ರಿಗೊಂಥರ ಬಿರಿಯಾನಿ ಸಿದ್ದಂಗೆ ಆಗ್ಬಿಡ್ತು. shivanna ಹೇಳಿದ ಅಷ್ಟೇ ಕ್ಲಿಪ್ಸ್ ಹಾಕೊಂಡ್ಬಿಟ್ಟು ಬೆಂಕಿ ಹರಡ್ತಾವ್ರೆ, ಖುಷಿಯಾಗಿದ್ದಾರೆ ಅವರೆಲ್ಲ. ದಯವಿಟ್ಟು ಆ ಥರ ಆಗೋದು ಬೇಡ ಅಂತ ಹೇಳ್ತಾ, ನಾವೀ ತಂದಿಟ್ಟು ಜಗಳ ನೋಡೋ ಮಧ್ಯದಲ್ಲಿ ನಾವಿಲ್ಲ. ನಮಗೆ ನಮ್ಮದೇ ಆದ ನೋವುಗಳಿದ್ದಾವೆ, ಯಾಕಂದ್ರೆ ನಾವು ನಟನನ್ನು ಕಳ್ಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು shivanna ಇನ್ನೂ ಆರೋಗ್ಯವಾಗಿ ಇನ್ನೂ 100 ವರ್ಷ ಇರಲಿ, ಎಲ್ಲವನ್ನ shivannaಗೆ ಕೊಡಲಿ. ಯಾಕಂದ್ರೆ puneethrajkumar ಅವರ ಪ್ರೀತಿಯ ಅಣ್ಣ shivanna ಅಂದಮೇಲೆ ನಮಗೂ ಅವ್ರ ಅಣ್ಣನೇ, ಅವರೆಷ್ಟು ಪ್ರೀತಿ ಮಾಡ್ತಾರೆ ನಾವು ಅಷ್ಟೇ shivannaನ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.